ಹೇಳ್ರಿ, ಏನಾಗ್ಬೇಕು ರೀ? ಯಾಕ್ರಿ ಇಷ್ಟೊಂದು ಹೇಳ್ತಾ ಇದ್ದೀರಾ? ಸಾ ಸಾ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಸರ್. ಯಾರಿಗ್ರಿ? ಯಾರ ಮೇಲೆ ಕೊಡ್ಬೇಕ್ರಿ? ಕುತ್ಕೊಳ್ರಿ, ಕುತ್ಕೊಳ್ಳಿ. ಬಾರ ಮರಿಯ, ಬಾ ಕುತ್ಕೋ. ಹೇಳ್ರಿ, ಏನು ರೀ ಕಂಪ್ಲೇಂಟ್ ಕೊಡಬೇಕು? ಸರ್, ನನ್ನ ಹೆಂಡ್ತಿಯಿಂದ ನನಗೆ ಸುರಕ್ಷಣೆ ಬೇಕು ಸರ್. ನಂಗೆ ರಕ್ಷಣೆ ಕೊಡಬೇಕು ಸರ್ ನೀವು. ಭಾಳ ತೊಂದರೆ ಆಗ್ಬಿಟ್ಟಿದೆ ಸರ್ ನನಗಂತೂ, ಭಾಳ ತೊಂದರೆ ಆಗ್ಬಿಟ್ಟಿದೆ. ಭಾಳ ಕಿರ್ಕುಳ ಕೊಡ್ತಾಳೆ ಸರ್, ಭಾಳ ಕಿರ್ಕುಳ ಕೊಡ್ತಾಳೆ ಸರ್ ನನ್ನ ಹೆಂಡ್ತಿ. ಅವಳಿಂದ ನೆಮ್ಮದಿಲ್ದಂಗೆ ಆಗೋಗದೆ ಸರ್. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ರಕ್ಷಣೆ ಕೊಡಿ ಸರ್. ಏನು ರೀ ಏನು ರೀ ಹೇಳ್ತಾ ಇದ್ದೀರಾ? ಏನು ರೀ ಇವ್ರು ಹೇಳ್ತಾ ಇರೋದು? ಅದೇ ಸರ್, ಇವ್ರ ಹೆಂಡ್ತಿಯಿಂದ ಭಾಳ ತೊಂದರೆ ಆಗುತ್ತೆ ಸರ್. ಪಾಪ ಹೊಡೆಯೋದು ಬಡಿಯೋದು, ಸಿಕ್ಸ್ ಹಿಂಸೆ ಕೊಡೋದು, ಹಿಂಗೆಲ್ಲ ಭಾಳ ಇದು ಮಾಡ್ತಾಳೆ ಸರ್. ಪಾಪ ಅವನು ಸಣ್ಣ ಮುಟ್ಟುವೆ ಸಾಕಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಆದರೂ ಮನೆ ಒಳಗೆ ಹೋದ ತಕ್ಷಣ ಹೊಡೆಯೋದು ಬಡಿಯೋದು, ಹಿಂಗೆ ನೆಮ್ಮದಿ ಕೊಡ್ದಂಗೆ ಹಿಂಗೆ ಭಾಳ ಹೊಟ್ಟೆ ಉರಿಸ್ತಾಳೆ ಸರ್. ಏನು ರೀ ಕೆಲಸ ಮಾಡ್ತೀರಾ? ನಾನು ತರಕಾರಿ ವ್ಯಾಪಾರ ಮಾಡ್ತೀನಿ ಸರ್. ಸಾರು ಬಿಟ್ವೆ ಸರ್. ರಾತ್ರಿ ಹೊತ್ತು ಬೆಳಗು ಜಮ ಐದು ಗಂಟೆಗೆ ಎದ್ದು ತರಕಾರಿ ವ್ಯಾಪಾರಕ್ಕೆ ಹೋದ್ರೆ ರಾತ್ರಿ ಹನ್ನೆರಡು ಗಂಟೆ ಸರ್ ಮನೆಗೆ ಬರೋದು. ಅಷ್ಟೊತ್ತಿನಲ್ಲಿ ಬಂದರು ಹೊಡಿತಾಳೆ ಸರ್. ಯಾಕ್ರಿ ಸುಮ್ಮ ಸುಮ್ಮನೆ ಏನಕ್ಕೆ ಹೊಡಿತಾರೆ? ನೀವೇನಾದ್ರು ಕಿರಿಕ್ ಮಾಡ್ತೀರಾ? ದೇವ್ರ ಎಡೆಗೂ ನಾನು ಏನು ಕಿರಿಕ್ ಮಾಡಕ್ಕಿಲ್ಲ ಸರ್. ಊಟ ಕೊಡು ಅಂದ್ರೆ ಹೊಡಿತಾಳೆ, ನೀರು ಕೊಡು ಅಂದ್ರೆ ಹೊಡಿತಾಳೆ. ಹೊಡ್ದು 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 ನೋಡಿ ಸರ್, ನಾನು ಬೇಕಾದ್ರೆ ಅಂಗಿ ಬಿಟ್ಟು ತೋರಿಸ್ತೀನಿ ಯಾವ ಥರ ಬರ್ಬರೆ ಬಂದವೆ ಅಂದ್ಬಿಟ್ಟು. ಹಾಗೆಲ್ಲ ಹೊಡ್ಕೊಂಡು ಬಡ್ಕೊಂಡು ಬಂದ್ಲು. ಒಂದು ಸತಿ ಕಾಫಿ ಚೆಲ್ಲಿದ್ಲು, ಒಂದು ದಿವಸ ಟೀ ಚೆಲ್ಲಿದ್ಲು, ಮಕ್ಕದ ಮೇಲೆ ಹರ್ಚಿದ್ಲು, ಒಂದು ದಿವಸ ಕೋಲ್ಡ್ ನೀರು ಹರ್ಚಿದ್ಲು, ತಲೆ ಮೇಲೆ ಸಾರು ಚೆಲ್ಲಿದ್ಲು. ಇಷ್ಟೆಲ್ಲ ಮಾಡ್ಕೊಬಂದ್ಲು ಸರ್. ನಾನು ಮಕ್ಕಳು ಚಿಕ್ಕವು, ಅಯ್ಯೋ ಬುಡ ತೆಗೆ ಬುಡ ತೆಗೆ ಅನ್ಕೊಂಡು ಸಹಿಸ್ಕೊಂಡು ಸಹಿಸ್ಕೊಂಡು ಒರ್ಸ್ಕೊ ಒರ್ಸ್ಕೊಂಡೆ ಬಂದೆ ಸರ್. ಯಾರಿಗೂ ಜನಕ್ಕೂ ಅದನ್ನು ಸುಳಿ ಕೊಟ್ಟಿಲ್ಲ. ಬಡ್ಡೆಕ್ಳು ಆಡ್ಕೊತಾರೆ, ಅಯ್ಯೋ ಒಂದೊಂದು ಬಾಳಟ್ವಾ, ಇವಂದೊಂದು ಮಾನವ ಮರುವದಿ ಅಂತ ನನಗೆ ಆಡ್ಕೊತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಕಚ್ಕೊಂಡು ನಾನು ಸುಮ್ಮನೆ ಅದೇ ಸರ್. ನಾನು ಏನೂ ಮಾತಾಡ್ಲಿಲ್ಲ ಕಣ್ ಸರ್, ನಿಮ್ಮ ಪುಟ್ಟು ಮುಚ್ಕೊಂಡೇನು ಮಾತಾಡೋದೇ ಬೇಡ, ಯಾಕೆ ಮಾತಾಡ್ಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ ಸರ್. ತಗ ಒರ್ಸ್ಕೊಂಡ್ರು ಒರ್ಸ್ಕೊಳ್ಳಿ ಅಂತ, ಹೊರ್ಕೊಂಡ್ರು ಹೊರ್ಕೊಳ್ಳಿ, ಅದೆಷ್ಟು ಹೊರ್ಕೊಂಡ್ರು ಹೊರ್ಕೊಳ್ಳಿ ಅಂದ್ಬಿಟ್ಟು ನನ್ನ ಮೈವೇ ಜಡ್ ಬಿದ್ದೋದಂಗೆ ಆಯಿತು ಸರ್. ಒರ್ಸ್ಕೊ ಒರ್ಸ್ಕೊಂಡು ಅದೇ ಒಂದು ಅಭ್ಯಾಸ ಆಗೋಯ್ತು ಸರ್. ಮತ್ತು ಅಭ್ಯಾಸ ಆದಮೇಲೆ ಈಗ ಹೇಗೆ ಬಂದ್ರಿ? ಅದೇ ಸರ್, ಅವಳು ಮೊದಲು ಹೊಡಿತಿದ್ಲು ಸರ್, ಈಗ ಕೊಲೆ ಪ್ರಯತ್ನ ನಡೀತದೆ ಸರ್. ನನಗೆ ಕುತ್ತಿಗೆಗೆ ಚಾಕ್ ಮಾಡ್ಕೋದು, ಕುಯ್ದಾಕ್ತೀನಿ ಅನ್ನೋದು, ಹಿಂಗೆಲ್ಲ ಆಡ್ತಾವಳೆ ಕನ್ಸ. ನನಗಂತೂ ಮನೆ ಒಳಗೆ ನೆಮ್ಮದಿಲ್ಲ, ಭಾಳ ಕಿರ್ಕುಳ ಕೊಡ್ತಾಳೆ ಸರ್. ಅವಳಿಂದ ನನಗೆ ಮುಕ್ತಿ ಬೇಕು ಸರ್. ನೋಡ್ರಿ, ನೀವು ಹೇಳಿದ ತಕ್ಷಣ ನಾವು ಅವ್ರಿಗೆ ನಾವು ಇದು ಮಾಡೋಕ್ಕಾಗಲ್ಲ, ಸಾಕ್ಷಿಗಳು ಬೇಕಾಗುತ್ತೆ ಸರ್. ಪಾಪ ನನ್ನ ಮುಂದ್ಗಡೆ ನಾಯಿ ಕಿಚ್ಚನ್ ಕಿಚ್ಚಲು ಸರ್. ಇವ ಇವ ಅಣ್ಣನಿಗೆ, ಇವ ಇದನ್ಗೆ ಪಾಪ ಹೊಟ್ಟೆ ಉರಿತದೆ ಸರ್. ನನ್ನ ತಮ್ಮನಂಗೆ ಅಪ್ಪಿಲ್ಲ ಹೂವಿಲ್ಲ ಸರ್, ನನ್ನಂಗೆ ಹೊಟ್ಟೆ ಉರಿತದೆ ಸರ್. ನೀವು ಯಾವಾಗ ರೀ ನೋಡಕ್ಕೆ ಹೋಗಿದ್ರಿ? ಅವ್ರು ಯಾರಿಗೂ ಹೊರ್ಗಡೆ ಅವ್ರಿಗೆ ಹೇಳ್ಕೊಂಡೇ ಇಲ್ಲ ಅಂತಾರೆ ಸರ್. ನನಗೂ ಗೊತ್ತಿತ್ತಿಲ್ಲ ಸರ್, ನಾನು ಇರ್ತೀವಿ ಊರಿಗೆ ಹೋಗೋಳೆ, ಅದಕ್ಕೆ ನಾನು ಇವ್ರ ಮನೆಗೆ ಊಟಕ್ಕೆ ಹೋಯ್ತಿದ್ದೆ. ನಮಗೆಲ್ಲ ವಿಶ್ವಾಸ ಅವಳೆ ಸರ್. ಪಾಪ ಸುಮ್ಮನೆ ಹೇಳೋದಲ್ಲ, ಓ ಅಣ್ಣ ಅಣ್ಣ ಅಂತ ಆಸೆ ಮಾಡ್ತಾಳೆ. ಆಗ ನಾನು ಹೋಗ್ಬೇಕಾದ್ರೆ ನೋಡಿದ್ರೆ ಹಾಕೊಂಡು ನೆಲಕ್ಕೆ ತುಣಿತಾ ಕುಂತಿದ್ಲು, ಚಾಕ ಕುತ್ತಿಗೆ ಇಟ್ಕೊಂಡೆಲ್ಲ ಇದು ಮಾಡ್ತಿದ್ಲು ಕನ್ಸ. ಅದಕ್ಕೆ ಹಿಂಗಾದ್ರೆ ಆಯ್ಕಿಲ್ಲ, ಹೆದ್ರಿಕೆ ಬೆದರಿಕೆ ಉಡ್ಸ್ಲಿ ಬಾ ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದಂತ ಕರ್ಕೊಬಂದೆ ಸರ್. ಅಲ್ಲ ರೀ, ನೀವು ಬಾಯಲ್ಲಿ ಹೇಳಿದ ತಕ್ಷಣ ನಾವು ಹೆಂಗೆ ನಂಬಕ್ಕಾಗುತ್ತೆ? ಏನಾದರೂ ಸಾಕ್ಷಿ ಇಟ್ಟಿದ್ದೀರಾ? ಹ್ಞೂ ಇಟ್ಟಿದ್ದೀವಿ ಸರ್, ಸಾಕ್ಷಿ ಇದೆ, ತೋರಿಸಿ ಮತ್ತೆ. ಏನು ರೀ ಈ ಥರ, ಏನು ಈ ಥರ ಕಿರುಕುಳ ಕೊಟ್ಟಿದ್ದಾರೆ? ನೀವೇನು ಮನ್ಸಲ್ವೇನ್ರಿ ನೀವು? ಮೊದಲೇ ಬಂದು ಕಂಪ್ಲೇಂಟ್ ಕೊಡಬೇಕಲ್ವ ನೀವು? ಈ ಥರ ಎಲ್ಲ ಕಿರುಕುಳ ಅನುಭವಿಸ್ತಾರ? ಅಯ್ಯೋ, ಇವತ್ತು ಸರಿ ಎದ್ದಾಳೆ, ನಾಳೆಗೆ ಸರಿ ಆಯ್ತಾಳೆ, ನನ್ನ ಜೀವನ ಹಾಳು ಮಾಡ್ಕೋಬೇಡ್ದು ಅನ್ಕೊಂಡು ನಾನು ಭಾಳ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೆ ಸರ್. ಇಲ್ಲಿಗೆ ಅಂಟ್ರುವೆ ಈಗ ಭಾಳ ತ್ಯಾಗದಾಗಲೇ ನಾನು ಬಂದು ಕಂಪ್ಲೇಂಟ್ ಕೊಡೋದು ಅಂತ ಅನ್ನಿಸ್ತು, ಅದಕ್ಕೆ ಬಂದೆ ಸರ್. ಭಾಳ ಅಂದರೆ ಭಾಳ ಕಿರುಕುಳ ಕೊಡ್ತಾಳೆ ಸಾಳು, ಭಾಳ ಕಿರುಕುಳ ಕೊಡ್ತಾಳೆ. ಅಲ್ಲ ರೀ, ಏನು ರೀ ಈ ಥರ ಈ ಥರ ತುಣಿತಾ ಕುಂತಿದ್ದಾರಲ್ರಿ ನೆಲ್ಕಾಕೊಂಡು. ಹೋ ಮೈ ಗಾಡ್, ಏನು ಈ ಥರ ಆದರೆ ಹೆಂಗಸ್ರುಗಳು ಯಾವ ಥರ ಜೀವನ ಮಾಡೋದು ಗಂಡಸ್ರುಗಳು?
ಶಿವನೇ. ನಾನು ಅವತ್ತು ಊಟಕ್ಕೆ ಹೋದೆ ಸರ್. ಊಟಕ್ಕೆ ಹೋಗ್ಬೇಕಾದ್ರೆ ಅವಳು ಈ ಥರ ಎಲ್ಲ ಕಿರ್ಕುಳ ಕೊಡ್ತಿದ್ಲು, ಚಾಕ್ ತಗೊಂಡು ಕುತ್ಕೆಗಿಟ್ಲು, ಆಮೇಲೆ ನೆಲದ ಮೇಲೆ ಹಾಕೊಂಡು ತುಣಿತಿದ್ಲು. ಆಮೇಲೆ ನಾನು ಫೋಟೋ ತೆಗೆದು ಇಟ್ಕೊಂಡೆ, ಯಾತಕ್ಕೂ ಯೂಸ್ ಬರ್ತಾವೆ ಮುಂದಕ್ಕೆ ಅಂದ್ಬಿಟ್ಟು. ಸರಿ ರೀ, ನೀವು ಇವಾಗ ಕಂಪ್ಲೇಂಟ್ ಬರ್ಸ್ಬಿಟ್ಟು ಹೋಗಿ, ನಾವು ಅವ್ರ ಕರೆಸಿ ವಿಚಾರಣೆ ಮಾಡ್ತೀವಿ, ಸರಿನಾ? ಸರ್ ನಿಮ್ದು ಅಮ್ಮಯ್ಯ ಅಂತೀನಿ, ಅವಳನ್ನ ಜೈಲಿಗೆ ಹಾಕ್ತಾರೂ ಸಿಕ್ಕಿಲ್ಲ, ನನ್ನಿಂದ ಮಾತ್ರ ಮುಕ್ತಿ ಕೊಟ್ಬಿಡಿ ಸರ್. ನನ್ನ ಮನೆ ಒಳಗೆ ಅವಳು ಬರೋದು ಬೇಡ ಸರ್. ಅವಳು ನಿಮ್ದು ಅಮ್ಮಯ್ಯ ಅಂತೀನಿ, ಎಲ್ಲರೂ ಹೊಂಟೋಗ್ಲಿ, ನನ್ನ ಮನೆಗೆ ಮಾತ್ರ ಬರೋದು ಬೇಡ. ಜೈಲಿಗೆ ಹಾಕಬೇಕು ಅಂತ ಏನಿಲ್ಲ ಸರ್, ಏನೋ ಹೊತ್ತಿಗೆ ಎಲ್ಲೋ ಕಾಲ ಕಳೀಲಿ. ಭಾಳ ಇಷ್ಟಪಟ್ಟು ಪ್ರೀತಿಸ್ಬಿಟ್ಟಿನಿ, ಒಂದು ವಾರನ ಕೊಟ್ಟು ಮನೆಯಿಂದ ಅದಕ್ಕೆ ಹಾಕ್ಬಿಡಿ ಸರ್. ಓಸಿ ದಿವಸ ಒಂದು ಆರು ತಿಂಗಳು ಎಲ್ಲರೂ ಇತ್ಕೊ ಬರಲಿ, ಆಗ್ಲಾರೆ ಅರ್ಥ ಮಾಡ್ಕೊತಲ್ಲ ನಿಜವಾದ ಪ್ರೀತಿಯ. ಜೈಲ್ಗೇನು ಹಾಕೋದು ಬೇಡ ಸರ್. ಯಾಕಾದ್ರೂ ಮನ್ಸು ಬರುತ್ತೇನ್ರಿ ಪಾಪ ನಿಮ್ಮಂಥವ್ರು ಹೊಡೆಯೋಕ್ಕೆ? ಇಷ್ಟು ಇಷ್ಟೆಲ್ಲ ಒಡ್ಸ್ಕೊಂಡು ಇಷ್ಟೆಲ್ಲ ಕಿರುಕುಳ ಪಟ್ಟು ಇಷ್ಟೊಂದು ದೌರ್ಜನ್ಯ ಆಗಿದೆ ನಿಮ್ಮ ಮೇಲೆ, ಆದರೂ ನೀವು ಪಾಪ ನೀವು ಈ ಥರ ಹೇಳ್ತಾ ಇದ್ದೀರಲ್ಲ, ಛೇ, ತುಂಬ ನಮಗೆ ಮನ್ಸಿಗೆ ಬೇಜಾರಾಗುತ್ತೆ ಕಣ್ರಿ ನಿಜವಾಗ್ಲೂ. ಆ ಯಮ್ಮಂಗೇನು ಬುದ್ಧಿ ಇಲ್ವೇನ್ರಿ ಅವಳಿಗೆ? ಅವಳೇನು ಮನ್ಸಿನ ರಾಕ್ಷಸಿನ ಈ ಥರ ಎಲ್ಲ ಹೊಡೆದು ಬಡ್ದು ಈ ಥರ ಶಿಕ್ಷೆ ಕೊಟ್ಟಿದ್ದಾಳಲ್ಲ, ಛೇ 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 ಛೇ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನಮಗೆ. ಅಯ್ಯೋ ಪಾಪ, ನನಗೆ ಸಹ ತಂದೆ ತಾಯಿ ಇಲ್ಲ ಸಹ ಪಾಪ, ತಬ್ಲಿ ಮಗನ್ವೇ ಈಗ ಮದುವೆ ಮಾಡ್ಕೊಂಡು ಇವಳು ಜಗಳ ಆಡ್ಕೊಂಡು ಅವಳು ಕುಟ್ಲೆಯ ಸೊಸೆ ಕುಟ್ಟೆ ಏನು ಬಾಯಿ ಬಂದಂಗೆ ಮಾತಾಡಿ ಇದು ಮಾಡಿ ಸೊಸೆನೂ ಮಗನೂ ಓಡಿಸ್ಬಿಟ್ಟಾಳೆ. ಅವರೆಲ್ಲ ಮೈಸೂರಲ್ಲೆಲ್ಲೋ ಮನೆ ಮಾಡ್ಕೊಂಡಿದ್ದಾರಂತೆ, ಅದು ಎಲ್ಲ ಕಣೆ. ಅವನಿದ್ದಾಗ ಅಷ್ಟು ಆಗ್ತಿತ್ತಿಲ್ಲ, ಈಗ ಅವನು ಹೋದ್ಮೇಲೆ ಇನ್ನೂ ಜಾಸ್ತಿ ಆಗ್ಬಿಟ್ಟಿರೋದು. ಇವನು ಇವನಿಗೆ ಭಾಳ ಕಿರುಕುಳ ಕೊಡ್ತಾಳೆ, ಹೊಡೆದು ಬಡ್ದು ಹಿಂಸೆ ಕೊಡ್ತಾಳೆ ಅಂದರೆ ಸರ್ ಪಾಪ ಇವ್ನು ನೋಡಿದ್ರು ಹೊಟ್ಟೆ ಸಹ ಏನೇ ಅಲ್ಲಿವೆ. ಆಯಿತು ಕಣ್ರಿ, ಆಯಿತು. ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವ, ನಾವು ಕರೆಸಿ ವಿಚಾರಣೆ ನಾವು ಮಾಡ್ತೀವಿ, ನೀವು ತಲೆ ಕೆಡಿಸ್ಕೋಬೇಡಿ ಆಯಿತಾ? ಇದು ಕಂಪ್ಲೇಂಟ್ ಬರ್ಸ್ಬಿಟ್ಟು ಹೋಗಿ ಸರ್. ಆಯಿತು, ಅದು ಜೈಲಿಗೆ ಕಳಿಸ್ಬಿಡಿ, ಎಲ್ಲರೂ ಹೊರಗಡೆಗೆ ಹಾಕ್ಬಿಡಿ ಸರ್. ನೋಡ್ರಿ ಬರಲಿ, ಅವಾಗ ತಿಳುವಳಿಕೆ ಹೇಳೋಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಕೇಳಲಿಲ್ಲ ಅಂದ್ರೆ ಒಳಗೆ ಹಾಕೊಂಡು ರುಬ್ತಿರೋದೆ, ಸರಿನಾ? ಹಂಗೆಲ್ಲ ಬ್ಯಾಡಿ ಸಾ, ಹೊಸ ದಿವಸ ಎಲ್ಲಾರು ಇತ್ಕೋಗು ನೀನು ಮನೆಗೆ ಹೋಗ್ಬೇಡಕನಮ್ಮ ಅಂತ ಅಂದ್ಬಿಡಿ ಸಾ. ಹೊಸ ದಿವಸ ನಾನು ನೆಮ್ಮದಿಯಾಗಿರಲಿ. ಎಲ್ಲರೂ ಹೋಗ್ಬಿಟ್ಟು ಅವಳು ವನವಾಸ ಸತ್ತದಾಗಲೇ ತಾನೇ ಗೊತ್ತಾಗೋದು ಗಂಡನ ಬೆಲೆ ಮನೆ ಬೆಲೆ ಬೆಲೆ ಅಲ್ಲವ. ಆಮೇಲೆ ಬೇಕಾದ್ರೆ ಅದು ಹೆಂಗಾದ್ರು ಆಗಲಿ. ಭಾಳ ನೋವು ತಿಂದಾನೆ ಸರ್, ಇರ್ತಿಂದವ ಮಾತ್ರ ನೆಮ್ಮದಿ ಇರೋದೇ ಇಲ್ಲ ಪಾಪ ಇವನಿಗೆ. ನೀವು ಒಂಚೂರು ವಿಚಾರಿಸ್ಬಿಟ್ಟು ಅದೇನೋ ಸಿ ನೋಡಿ ಸರ್. ಸರಿ ಸರಿ ಆಯಿತು ರೀ, ನಾನು ಅದೇನು ನಾನು ನೋಡ್ತೀನಿ. ಇವಾಗ ನೀವು ಹೊರಡಿ, ನೀವು ಈ ಕಂಪ್ಲೇಂಟ್ ಬರೆದ್ಬಿಟ್ಟು ಹ್ಞೂ ಹೋಗಿ, ನೀವು ಕಂಪ್ಲೇಂಟ್ ಕೊಟ್ಬಿಟ್ಟು, ಸರಿನಾ? ಸರಿ ಸರ್. ಸರ್ ಕೊನೆದಾಗಿ ಹೇಳ್ತೀನಿ, ಜೈಲಿಗೆ ಮಾತ್ರ ಹಾಕ್ಬೇಡಿ ಸರ್. ಎಲ್ಲರೂ ಬೇರೆ ತಾವು ಇರಲಿ, ಸ್ವಲ್ಪ ಬುದ್ಧಿ ಕಲ್ತ್ಕೊ ಬರಲಿ. ಮಗಳವಳೆ ಸರ್, ಜನಗಳು ಭಾಳ ತಪ್ಪು ತಿಳ್ಕೊತಾರೆ. ಜೈಲಿಗೆ ಹೋಗ್ಬಿಟ್ಟು ಬಂದರು ಅಂದ್ರೆ ನನ್ನ ಮಗಳು ಭವಿಷ್ಯನೂ ಹಾಳಾಯ್ತದೆ ಸರ್, ನನ್ನ ಮಗಳು ಭವಿಷ್ಯನೂ ಹಾಳಾಯ್ತದೆ. ಅವರಮ್ಮ ಜೈಲಿಗೆ ಹೋಗ್ಬಿಟ್ಟು ಬಂದ್ಲು ಅಂತೇಳಿದ್ರೆ ಯಾರು ನನ್ನ ಮಗಳು ಕರ್ಕೊಂಡು ಹೋದರು ಸರ್, ಮದುವೆ ಮಾಡ್ಕೊಂಡು ಹೋದರು ಸರ್ ಹೇಳಿ ನೀವೇ. ಅದಕ್ಕೆ ಇವಳಿಂದ ನನ್ನ ಮಗಳ ಜೀವನ ಹಾಳಾಗೋದು ಬೇಡ. ಒಂದು ವಾರನೂ ಮಾಡಿ ಹೊಸ ದಿವಸ ಊರು ಬಿಟ್ಟು ಹೋಗಂಗೆ ಹೇಳಿ ಸರ್. ಅವ್ರ ಅಪ್ಪನ ಮನೆಗೆ ಎಲ್ಲರೂ ಹೋಗಿ ಸೇರ್ಕೊಳ್ಳಿ, ನನಗೊಂಚೂರು ರಿಲೀಫ್ ಸಿಗಲಿ. ಆಮೇಲಿಂದ ಅವಳಾಗ ಅವಳು ಹೊರ್ತ್ಕೊಂಡು ಬಂದಾಗ ಬೇಕಾದ್ರೆ ಮನೆ ಒಳಗೆ ಸೇರ್ಸ್ಕೊತೀನಿ. ಪಾಪ ನನ್ನ ಮಗಳ ಜೀವನ ಹಾಳಾಗೋದು ಬೇಡ ಸರ್. ಅವೆಣ್ಣು ನನಗೆ ನನ್ನ ಮಗಳು ಹೊಟ್ಟೆ ಉರಿತದೆ. ಏನು ಮಾಡಬೇಕು ಅಂತ ನಮ್ಗೆ ಗೊತ್ತು, ನಾವು ಮಾಡ್ತೀವಿ, ನೀವೇನು ತಲೆಗೆಡ್ಸ್ಕೋಬೇಡಿ. ಇವಾಗ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿ ನೀವು, ಓಕೆನಾ? ನೀವು ಹೆಂಗಾರು ಮಾಡಿ ನ್ಯಾಯ ಒದಗಿಸ್ಕೊಡ್ಲೇಬೇಕು ಸರ್. ಪಾಪ ಇವ್ನ ಕಷ್ಟ ನೋಡೋಕ್ಕಾಗಿಲ್ಲ, ನೀವು ಒಬ್ರು ಗಂಡಸಾಗಿ ಆ ಕಷ್ಟ ನಿಮಗೂ ಗೊತ್ತಿರ್ತದೆ. ದಯವಿಟ್ಟು ಎಲ್ಲರ ಮನೇಲೂ ಇದ್ದಿದ್ದೆ ಎಂಟಿರ್ ಕಿರಿಕಿರಿ ಯಾರ ಮನೇಲಿ ಇಲ್ದೇ ಇಲ್ಲ. ಇದು ಅತಿರೇಕಾಗೋಯ್ತು, ಹೊಡೆಯೋದು ಬಡಿಯೋದು ತುಂಬ ಅತಿರೇಕಾಗುತ್ತೆ ಕಣ್ರಿ. ಈಗ ನಮ್ಮನೆ ಹೆಂಗಸ್ರುಗಳ್ನು ಬೈತಾರೆ, ಜಗಳ ಮಾಡ್ತಾರೆ ನಮ್ಮ ಹತ್ರ, ಇಲ್ಲ ಅಂತ ಹೇಳಲ್ಲ ನಾನು. ಆಗ ಅಂದ್ಕೊಂಡು ಈ ಥರ ಎಲ್ಲ ಕಿರುಕುಳ ಕೊಟ್ಟಾರೇನ್ರಿ? ನೀವೇನು ಮನ್ಸರಲ್ವೇನ್ರಿ? ನೀವು ಹೇಗ್ರಿ ಸಹಿಸ್ಕೊಂಡಿದ್ರಿ? ಬರಬೇಕಲ್ವಾ, ಕಾನೂನಿದೆ, ಪೊಲೀಸ್ ಸ್ಟೇಷನಲ್ಲಿ ಯಾಕಿರೋದು? ಇಂಥ ಸಮಸ್ಯೆಗಳನ್ನ ಉಸಿಟ್ಕೋಬೇಡಿ. ಅದನ್ನು ಬಂದು ನೀವು ಏನು ಕ್ಲಿಯರ್ ಮಾಡ್ಕೋಬೇಕು ಮಾಡ್ಕೋಬೇಕು. ಸಮಸ್ಯೆನ ಬಗೆಹರಿಸ್ಕೊಂಡ್ರೆ ಅಲ್ವಾ ಮುಂದೆ ಜೀವನ ಚೆನ್ನಾಗಿರುತ್ತೆ. ಎಷ್ಟು ದಿನ ಅಂತ ಈ ಕಷ್ಟ, ಈ ಕಿರುಕುಳ ಎಲ್ಲ ಅನುಭವಿಸ್ಕೊಂಡಿರೋಕ್ಕಾಗುತ್ತೆ ರೀ ನೀವು? ಆವಾಗಲೇ ಬಂದಿದ್ರೆ ಇಷ್ಟು ಕಂಟ್ರೋಲ್ ಬರ್ತಿದ್ರು ಅಲ್ವಾ ಅವರು? ಹೇಳಿ. ಬಂದಮೇಲೆ ನಿಮಗೂ ಫೋನ್ ಮಾಡ್ತೀವಿ, ನೀವು ಬರಬೇಕಾಗುತ್ತೆ. ಬಂದು ನೀವು ಡೈರೆಕ್ಟಾಗಿ ನೀವು ಹೇಳ್ಬೇಕಾಗುತ್ತೆಪ್ಪ, ಯಾಕೆ ಏನು ಅಂತ, ಸರಿನಾ? ಸರ್, ಇಲ್ಲೇ ಬೇಕಾದ್ರೆ ಹೊಡೆದಾಕ್ಬಿಡ್ತಾಳೆ ನನ್ನನ್ನು, ಇಲ್ಲೇ ಹೊಡೆದಾಕ್ಬಿಡ್ತಾಳೆ. ಅವ್ಳ ಮುಂದ್ಗಡೆಗೆ ತಾನೇನಾದ್ರು ಬಂದ್ಕಿಂದ್ರೆ ಇಲ್ಲೇ ಹೊಡೆದ್ರೆ ಏನು ಮಾಡೋದು ಸರ್ ಅದು? ಸರ್, ಇಲ್ಲಿ ಮಾತ್ರ ಬೇಡಿ ಸರ್, ನಿಮ್ಮ ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ರೀ. ಹೇಳ್ದಷ್ಟು ಕೇಳ್ರಿ ನೀವು. ನೀವು ಹೇಳ್ದಾಗ ನಾವು ಕೇಳೋದಲ್ಲ, ನಾವೆಲ್ಲ ನೀವು ಕೇಳಬೇಕು ನೀವು. ನಡೆಯೋ ಮರೆಯ, ಸುಮ್ಮನೆ ನೀನು ಎದ್ದಿ. ಓ ಆಯಿತು ಸರ್, ಆಯಿತು, ಬರ್ತಾನೆ ಬಿಡಿ ಸರ್. ನೀವು ಫೋನ್ ಮಾಡಿ ಸರ್. ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ ಅಂತ ಮಾತ್ರ ಹೇಳ್ಬಿಡಿ ಸರ್. ಅವ್ರಿಗೆ ನಾನು ಕಂಡ್ರಾಕಿಲ್ಲ, ಆಮೇಲೆ ನನ್ನ ಏನಾರು ಮಾಡಿಬಿಟ್ಟಳು. ಆ ಫೋಟೋಸ್ ಎಲ್ಲ ಇದೆಯಲ್ಲ ಅವ್ರು ಹೊಡೆದಿರೋದು ಮತ್ತು ವೀಡಿಯೋಸ್ ಎಲ್ಲ, ನಾನು ಫೋನ್ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಸೆಂಡ್ ಮಾಡಿ ನೀವು, ಆಯಿತಾ? ಸರಿ ಸರ್, ಆಯಿತು, ಹಾಂ ಕಳಿಸ್ತೀನಿ. ನಂಬರ್ ತಗೊಳ್ರಿ, ಎರಡೊಂದು ಎರಡು ಆರು ಎರಡು ಇಪ್ಪತ್ತು ಎರಡು ಐವತ್ತು. ತಗೊಂಡ್ರೇನ್ರಿ? ಹ್ಞೂ ಸರ್. ಬಂತ ನೋಡಿ ಸರ್. ಕೊಳೋ. ಹಾಂ ಬಂತು ಬಿಡ್ರಿ. ಫೋಟೋಗಳು ಇಟ್ಕೊಂಡೆ ಅವ್ರನ್ನ ಎದುರಿಸ್ಬೇಕು ಸರ್, ಇಲ್ಲಾಂದ್ರೆ ಆಯ್ಕಿಲ್ಲ. ಏನು ಮಾಡಬೇಕು ಅಂತ ನಮ್ಗೆ ಗೊತ್ತು ಕಣ್ರಿ, ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಇವಾಗ ಕಂಪ್ಲೇಂಟ್ ಕೊಟ್ರಿ ಅಲ್ವಾ, ಇವಾಗ ಇವಾಗ ಹೊರಡಿ ನೀವು ಅಲ್ಲಿ ಬರ್ಸ್ಬಿಟ್ಟು ಹೋಗಿ, ಓಕೆ? ಬ ವಿಚಾರಣೆ ನಾವು ಮಾಡ್ತೀವಿ, ತಲೆಗೆಡ್ಸ್ಕೊಬಿಡಿ ನೀವು, ಧೈರ್ಯವಾಗಿ ಹೋಗಿ ನೀವು. ಸರಿ ಸರ್, ಆಯಿತು. ಊಟ ಮಾಡಿದ್ರೇನ್ರಿ? ಇಲ್ಲ ಸರ್, ಎಲ್ಲಿ ಊಟ ಊಟ ಇದೇ ಒಂದು ಯತ್ನೆ ಆಗೋಯ್ತು ಸರ್. ನನಗಿಂತ ಜೀವನ ಸಿಕ್ಬಿಡ್ತಲ್ಲ ಅಂದ್ಕೊಂಡು ಯತ್ನೆ ಮಾಡಿ ಮಾಡಿ ಊಟನೇ ಸೇರ್ತಿಲ್ಲ ಸರ್. ಧೈರ್ಯವಾಗಿರ್ರಿ ರೀ, ಧೈರ್ಯವಾಗಿರ್ರಿ, ಎಲ್ಲ ಸರಿಯಾಗುತ್ತೆ, ತಲೆಗೆಡ್ಸ್ಕೊಬಿಡಿ. ಧೈರ್ಯವಾಗಿ ಓಟ್ ಬಂದ್ರಿ, ಅಲ್ಲಿದ್ದೀನಿ ನಾನು. ಒಬ್ಬ ಗಂಡಸಾಗಿ ನಿಮಗೆ ನ್ಯಾಯ ಕೊಡಿಸೋದು ನನ್ನ ಜವಾಬ್ದಾರಿ, ನಾನು ಕೊಡ್ಸೇ ಕೊಡಿಸ್ತೀನಿ, ಸರಿ ಏನ್ರಿ? ನಾನು ಹೊರಡ್ರಿ, ಓಟ್ ಬರ್ರಿ ಇವಾಗ. ನಾಗರಾಜ್, ಈ ಕಂಪ್ಲೇಂಟ್ ಹಾಕ್ಕೊಡ್ತಾರೆ, ಸ್ವಲ್ಪ ಕಂಪ್ಲೇಂಟಲ್ಲಿ ಬರ್ಕೊಳ್ಳಿ. ಹ್ಞೂ ಸರಿ ಸರ್, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.